ಎಂಟನೇ ತರಗತಿ ಕನ್ನಡ ಭಾಗ ಆರು ತಲಕಾಡಿನ ವೈಭವ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಈರೆಮಲ್ಲೂರು ಈಶ್ವರನ್ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸ್ಥಳ ಹಾವೇರಿ ಜಿಲ್ಲೆಯ ಸಿಂಗಾವಿ ತಾಲೂಕಿನ ಈರೆಮಲ್ಲೂರು ಕೃತಿಗಳು ವಿಷ ನಿಮಿಷಗಳು ಭಾರತದ ಹಳ್ಳಿಗಳು ವಲಸೆ ಹೋದ ಕನ್ನಡಿಗನ ಕತೆ ಹಾಲಹಲ ರಾಜ ರಾಣಿ ದೇಕೋ ಶಿವನ ಬುಟ್ಟಿ ಮುಂತಾದವು ಕೃತಿ ಕೊಲ್ಲಾಪುರದಲ್ಲಿ ಕನ್ನಡ ಪ್ರಾಧ್ಯಾಪಕರು ಕೆನಡಾದ ಯಾರ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು ಪ್ರಶಸ್ತಿ ಸ್ತ್ರೀಯುತರ ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಮಹಾ ಪ್ರಬಂಧಕ್ಕೆ ಡಾಕ್ಟರೇಟ್ ದೊರಕಿದೆ ಈರೇಮಲ್ಲೂರು ಈಶ್ವರನ್ ಅವರ ನಾಡು ಪ್ರವಾಸ ಕಥನದಿಂದ ಪ್ರಕೃತ ಭಾಗವನ್ನು ಆರಿಸಿ ಸಂಪಾದಿಸಿ ನಿಗದಿಪಡಿಸಿ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಲೇಖಕರು ಪ್ರವಾಸದ ವಿವರವನ್ನು ಪಡೆಯಲು ಆರಂಭಿಸಿತು ಎಲ್ಲಿ ಉತ್ತರ ಲೇಖಕರು ಶಿವನ ಸಮುದ್ರದ ಪ್ರವಾಸಿಗರ ಮನೆಯಲ್ಲಿ ಪ್ರವಾಸದ ವಿವರವನ್ನು ಪಡೆಯಲು ಪ್ರಾರಂಭಿಸಿದರು ಪ್ರಶ್ನೆ ಎರಡು ಗಂಗರ ಮೊದಲ ರಾಜಧಾನಿ ಯಾವುದು ಉತ್ತರ ಗಂಗರ ಮೊದಲ ರಾಜಧಾನಿ ಕೋಲಾರ ಪ್ರಶ್ನೆ ಮೂರು ರಾಯ ಅಣ್ಣ ಎಂದು ಯಾರನ್ನು ಕರೆಯುತ್ತಿದ್ದರು ಉತ್ತರ ಚಾಮುಂಡರಾಯನನ್ನು ರಾಯ ಅಣ್ಣ ಎಂದು ಕರೆಯುತ್ತಿದ್ದರು ಪ್ರಶ್ನೆ ನಾಲ್ಕು ಚಾಮುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಏನು ಉತ್ತರ ಚಾಮುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಚಾಮುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ಮೂರು ಪುಣ್ಯ ಪುರುಷರ ಚರಿತ್ರೆ ಪ್ರಶ್ನೆ ಐದು ವಿಷ್ಣುವರ್ಧನ ವೀರನಾರಾಯಣ ದೇಗುಲವನ್ನು ಕಟ್ಟಿಸಲು ಕಾರಣವೇನು ಉತ್ತರ ಕ್ರಿಸ್ತ ಶಕಾಬ್ದ ಹನ್ನೊಂದು ಹದಿನೇಳನೇ ವರ್ಷದಲ್ಲಿ ವಿಷ್ಣುವರ್ಧನ ತಲಕಾಡಿನ ವಿಜಯದ ನಿಮಿತ್ತ ವೀರನಾರಾಯಣನ ಹೆಸರಿನಲ್ಲಿ ದೇಗುಲವನ್ನು ಕಟ್ಟಿಸಿದನು ಪ್ರಶ್ನೆ ಆರು ರಾಷ್ಟ್ರದ ಚಾರಿತ್ಯದ ಹೆಗ್ಗುರುತು ಯಾವುದು ಉತ್ತರ ನಮ್ಮ ದೇಗುಲಗಳು ನಮ್ಮ ರಾಷ್ಟ್ರ ಚಾರಿತ್ಯದ ಎಗ್ಗುರುತಾಗಿದೆ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳ್ಯಾವುವು ಉತ್ತರ ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಲೇಖಕರು ಮತ್ತು ಅವರ ಸ್ನೇಹಿತರು ವಿಶ್ವಾಸದಿಂದ ಸ್ವಾಗತಿಸಿದರು ನೀಲ್ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿದರು ಹಾಸಿಗೆ ಹಾಸಿಕೊಟ್ಟರು ಊಟ ಉಪಚಾರದ ಬಗೆಗೆ ಕೇಳಿದರು ಕೊನೆಗೆ ಹೋಗುವಾಗ ಗುಡ್ ನೈಟ್ ಅಂದರು ಪ್ರಶ್ನೆ ಎರಡು ಚಾಮುಂಡರಾಯ ಯಾರು ಆತನ ವಿಶೇಷತೆಯೇನು ಉತ್ತರ ಚಾಮುಂಡರಾಯನು ಮಾರಸಿಂಹ ರಾಜಮಲ್ಲ ರಕ್ಕಸಗಂಗರ ಮಂತ್ರಿ ಅವನನ್ನು ಜನ ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ ರಾಯ ಅಣ್ಣ ಎಂದು ಸಂಬೋಧಿಸುತ್ತಿದ್ದರು ಅವನಿಗೆ ಕನ್ನಡದ ಏಳ್ಗೆಯ ಅಂಬಲವೇ ಅಂಬಲ ಸ್ವತಃ ಕವಿಯಾಗಿದ್ದ ಅವನು ರಚಿಸಿದ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ಮೂರು ಪುಣ್ಯ ಪುರುಷರ ಚರಿತ್ರೆಯು ಕನ್ನಡಕ್ಕೆ ಕೊಟ್ಟ ಕಾಣಿಕೆಯಾಗಿದೆ ಪ್ರಶ್ನೆ ಮೂರು ಚೋಳರ ಸಾಧನೆಯೇನು ಉತ್ತರ ರಾಜೇಶ್ವರ ವೈಕುಂಠನಾರಾಯಣ ಮಹಿಳೇಶ್ವರ ಪಾತಾಳೇಶ್ವರ ವೈದ್ಯೇಶ್ವರ ಗುಡಿ ಗೋಪುರಗಳನ್ನು ಕಟ್ಟಿಸಿದ್ದು ಚೋಳರ ಸಾಧನೆಗಳಾಗಿವೆ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ವೈದ್ಯೇಶ್ವರ ದೇವಾಲಯದ ನಿರ್ಮಾಣದ ಕಾಲ ನಿರ್ಣಯಕ್ಕೆ ಸಹಕಾರಿಯಾಗುವ ಅಂಶಗಳೂ ವಿವರಿಸಿ ಉತ್ತರ ವೈದ್ಯೇಶ್ವರ ದೇವಾಲಯದ ರಚನೆಯ ಕಾಲ ನಿಶ್ಚಯವಾಗಿ ತಿಳಿದು ಬಾರದಿದ್ದರೂ ಈಗ ಸಿಕ್ಕಿರುವ ಆಧಾರ ಅನ್ವಯ ಇದರ ಕಾಲವನ್ನು ಹದಿಮೂರನೇ ಶತಮಾನದ ಪೂರ್ವಕ್ಕೆ ನಿರ್ಧರಿಸಲಾಗಿದೆ ದೇವಾಲಯದ ಹೊರವಲಯದಲ್ಲಿ ಇರುವ ಕಳಶಗಳು ಗರ್ಭಗುಡಿಯ ಗೋಪುರವು ಶಿಲ್ಪದ ನಿರ್ಮಾಣದಲ್ಲಿ ತೋರಿರುವ ಕೆಲವು ವಿಶಿಷ್ಟ ರೂಪಗಳು ಕಟ್ಟಡಕ್ಕೆ ಉಪಯೋಗಿಸಿರುವ ಸಾಮಾಗ್ರಿಯು ಈ ಕಾಲವನ್ನು ನಿರ್ದೇಶಿಸುವವು ಪ್ರಶ್ನೆ ಅವರು ಲೇಖಕರು ಯುರೇಕಾ ಎಂದು ಕೂಗಿದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಉತ್ತರ ಲೇಖಕರು ವಾಹ್ ಚಾಲಕನೊಡನೆ ಅರ್ಕೇಶ್ವರ ದೇವಾಲಯವನ್ನು ಹುಡುಕುತ್ತಾ ಹೊರಟರು ಆಗ ರಾತ್ರಿ ಒಂದು ಗಂಟೆ ಬಲಕ್ಕೆ ಭತ್ತದ ಗದ್ದೆಗಳು ನದಿಗಳು ಕೂಗುತ್ತಲಿದ್ದು ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಗಿಡ ಮರಗಳ ಪೊದೆಯಲ್ಲಿ ಏನೋ ಬೆಳ್ಳ ಬೆಳ್ಳಗೆ ಮುಸುಕು ಮುಸುಕಾಗಿ ಕಂಡಿತು ಅವರ ಎದೆ ಜೋಡಿನಿಂದ ಹಾರತೊಡಗಿತು ಹತ್ತಿರ ಸಮೀಪಿಸಿದರು ಅವರು ದೇವಾಲಯವನ್ನು ಕಂಡು ಹಿಡಿದ ಸಂತೋಷದಲ್ಲಿ ಆವೇಶದಿಂದ ಯುರೇಕ ಯುರೇಕ ಎಂದು ಅವರ ಸ್ನೇಹಿತರಿಗೆ ಕೇಳುವಂತೆ ಕಿರುಚುತ್ತಾ ಬಾರ್ ಗುರಿ ಸಿಕ್ಕಿತು ಬಾರು ದೇವಾಲಯ ದೊರಕಿತು ಎಂದು ಕೂಗಿದರು ಅವರೆಲ್ಲ ಬಂದು ಇವರೊಡನೆ ಅಕ್ಕೇಶ್ವರ ದೇವರ ಗುರಿಯನ್ನು ನೋಡಿದರು ಪ್ರಶ್ನೆ ನಾಲ್ಕು ಸಳನ ವಂಶಕ್ಕೆ ಹೊಯ್ಸಳ ಹೆಸರು ಬರಲು ಕಾರಣವೇನು ಉತ್ತರ ಹೊಯ್ಸಳ ವಂಶದ ಮೂಲ ಪುರುಷನ ಹೆಸರು ಸಳ ಒಂದು ದಿನ ವಾಸಂತಿಕ ದೇವಾಲಯದ ಪೂಜೆಗೆಂದು ಹೋದ ಸಳ ಸುದತ್ತ ಗುರುವಿನ ಬಳಿ ಉಪದೇಶ ಕೇಳುತ್ತಾ ಕುಳಿತಿದ್ದಾಗ ಹುಲಿಯೊಂದು ಅವನೆಡೆಗೆ ಜಿಗಿದು ಬಂದಿತು ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನೆಡೆಗೆ ಚಾಚಿ ಸಳ ಎಂದು ಆದೇಶವಿತ್ತರೆಂದು ಸಳ ಕೂಡಲೇ ಹುಲಿಯನ್ನು ಎದುರಿಸಿ ಅದರ ಗಂಟಲಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಒಯ್ದನೆಂದು ತಿಳಿಯುವುದು ಅದರಂತೆ ಅಂದಿನಿಂದ ಸಳನ ಮನೆತನಕ್ಕೆ ಒಯ್ಸಳ ಎಂಬ ಹೆಸರು ಬಂದಿತು ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಸುತ್ತ ಲೋಕವೆಲ್ಲ ಮಲಗಿಕೊಂಡಿದೆ ಆಯ್ಕೆ ಈ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ ಅವರ ಕವಿಕಂಡ ನಾಡು ಕೃತಿಯಿಂದ ತೆಗೆದುಕೊಳ್ಳಲಾದ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಲೇಖಕರು ಶಿವನ ಸಮುದ್ರದ ನೀರ್ಮನೆಯಲ್ಲಿ ತಂಗಿದ್ದಾಗ ಅಂದಿನ ಪ್ರವಾಸದ ವಿವರವನ್ನು ಬರೆಯಲು ಪ್ರಾರಂಭಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಆಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷವಾಗಿತ್ತು ಆಗ ಎಲ್ಲರೂ ಮಲಗಿ ನಿದ್ರಿಸುತ್ತಿದ್ದ ಸಮಯ ಅಂತ ಸಂದರ್ಭದಲ್ಲಿ ಲೇಖಕರು ಮಾತ್ರ ಬರೆಯುವುದರಲ್ಲಿ ತೊಡಗಿದ್ದರು ಸ್ವಾರಸ್ಯ ಇಲ್ಲಿ ಲೇಖಕರು ಸಾಹಿತ್ಯ ಬರೆಯುವುದರಲ್ಲಿ ಹೊಂದಿದ್ದ ಆಸಕ್ತಿ ಮತ್ತು ಶ್ರಮ ಸ್ವಾರಸ್ಯ ಪೂರ್ಣವಾಗಿ ಮೂಡಿಬಂದಿದೆ ವಾಕ್ಯ ಎರಡು ಅದು ಕಲಸಿ ಇಹರಿಸುವ ನಂದನವನ ಆಯ್ಕೆ ಈ ವಾಕ್ಯವನ್ನು ಈರೇಮಲ್ಲೂರು ಈಶ್ವರನ್ ಅವರ ನಾಡು ಕೃತಿಯಿಂದ ತೆಗೆದುಕೊಳ್ಳಲಾದ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಲೇಖಕರು ಗಂಕನ ಇತಿಹಾಸದ ಬಗ್ಗೆ ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ರನ್ನನು ತಲಕಾಡಿನ ಮಣ್ಣನ್ನು ನಂಬಿ ಮುದು ಓಳಲಿನಿಂದ ಓಡಿ ಬಂದನು ಆತನಿಗೆ ಇಲ್ಲಿ ರಾಯ ಮತ್ತು ಅತಿಮಬೆಯ ಆಶ್ರಯ ಅಜಿತ ಸೇನಾ ಗುಡುಗಳ ಶಿಷ್ಯವೃಂದವಿತ್ತು ತಲಕಾಡು ಅಂದು ಕಲಶ್ರೀ ವಿಹರಿಸುವ ನಂದನವಾಗಿತ್ತು ಎಂದು ಅಭಿಪ್ರಾಯಪಟ್ಟಿದ್ದಾರೆ ಸ್ವಾರಸ್ಯ ತಲಕಾಡು ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದ್ದು ಕಲಾಲಕ್ಷ್ಮಿ ವಿಹಾರ ಮಾಡುತ್ತಾರೆ ಎಂಬುದು ಸ್ವಾರಸ್ಯವಾಗಿದೆ ವಾಕ್ಯ ಮೂರು ಮೋಟರು ಓಡಲೊಳ್ಳದು ಸಾರಥಿ ನಿಲ್ಲಿಸಲಾರನು ಆಯ್ಕೆ ಈ ವಾಕ್ಯವನ್ನು ಈರೆಮಲ್ಲೂರು ಈಶ್ವರನ್ ಅವರ ಕವಿಕಂಡ ನಾಡು ಕೃತಿಯಿಂದ ತೆಗೆದುಕೊಳ್ಳಲಾದ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಲೇಖಕರು ಅರ್ಕೇಶ್ವರ ದರ್ಶನವೊಂದು ಮುಗಿದರೆ ತಲಕಾಡಿನ ಪಂಚಲಿಂಗಗಳ ದರ್ಶನ ಪೂರ್ತಿ ಆಗುವುದೆಂದು ಕೊರಕಲು ದಾರಿಯಲ್ಲಿ ಹೋಗುತ್ತಿದ್ದಾಗ ಮೋಟರು ಓಡಲೊಲ್ಲದು ಸಾರಥಿ ನಿಲ್ಲಿಸಲಾರ ಎಂದು ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಅರ್ಕೇಶ್ವರ ದೇವಾಲಯ ಕಾಣದೆ ಹೋದರೆ ಮನಸ್ಸಿನಲ್ಲಿ ಕೊನೆಯವರೆಗೂ ಅತೃಪ್ತಿ ಉಳಿಯುತ್ತದೆ ಎಂದು ಲೇಖಕರ ಅಭಿಪ್ರಾಯವಾಗಿತ್ತು ಸ್ವಾರಸ್ಯ ಏನೇ ಆದರೂ ಸಂಕಲ್ಪದಂತೆ ಪ್ರವಾಸ ಪೂರ್ಣಗೊಳಿಸಬೇಕೆಂಬ ಲೇಖಕರ ಅಂಬಲ ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ವಾಕ್ಯ ನಾಲ್ಕು ಬಾರೋ ಗುಡಿ ಸಿಕ್ಕಿತು ಬಾರೋ ದೇವಾಲಯ ದೊರಕಿತು ಆಯ್ಕೆ ಈ ವಾಕ್ಯವನ್ನು ಈರೇಮಲ್ಲೂರು ಈಶ್ವರನ್ ಅವರ ನಾಡು ಕೃತಿಯಿಂದ ತೆಗೆದುಕೊಳ್ಳಲಾದ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಆರ್ಕೇಶ್ವರ ದೇವಾಲಯ ಕಾಣದೆ ಹೋದರೆ ಮನಸ್ಸಿನಲ್ಲಿ ಕೊನೆಯವರೆಗೂ ಅತೃಪ್ತಿ ಉಳಿಯುತ್ತದೆ ಎಂಬ ಹೊರಗಿನಲ್ಲಿ ಲೇಖಕರು ಹುಡುಕುತ್ತಾ ಹೋದಂತೆ ಅವರಿಗೆ ಗುಡಿ ಸಿಕ್ಕಿಬಿಟ್ಟಿತು ಆಗ ಅವರು ತಮ್ಮ ಸ್ನೇಹಿತರನ್ನು ಕೂಗಿ ಕರೆಯುವ ಸಂದರ್ಭದಲ್ಲಿ ಹೀಗೆ ಹೇಳಿದರು ಸ್ವಾರಸ್ಯ ಆರ್ಕೇಶ್ವರ ದೇವಾಲಯ ಸಿಕ್ಕಿದಾಗ ಲೇಖಕರಿಗಾದ ಸಂತೋಷ ಆವೇಶಗಳು ಇಲ್ಲಿ ಸ್ವಾರಸ್ಯ ಪೂರ್ಣವಾಗಿ ವ್ಯಕ್ತವಾಗಿದೆ ಮುಖ್ಯ ಪ್ರಶ್ನೆ ಆಯಿತು ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ ಒಂದು ಸಾಹಿತ್ಯಾವಲೋಕನ ಭಕ್ತಿ ಭಂಡಾರಿ ಬಸವಣ್ಣ ಹಿರೇಮಲ್ಲೂರು ವಚನ ಧರ್ಮ ಸಾರ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಈರೇಮಲ್ಲೂರು ಎರಡು ಮಾರ್ಸಿಂಹ ಚಾವುಂಡರಾಯ ರಾಜಮಲ್ಲ ರಕಸಗಂಗಾ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಚಾವುಂಡರಾಯ ಮೂರು ರಾಜೇಶ್ವರ ಮಲ್ಲೇಶ್ವರ ಮಹಾಲಿಂಗೇಶ್ವರ ಪಾದಾರೇಶ್ವರ ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಮಹಾಲಿಂಗೇಶ್ವರ ನಾಲ್ಕು ಮುಚ್ಚಿಟ್ಟು ಆಡುತ್ತಿರುವ ಉದ್ಯಮವನ್ನು ವಾರಿನೆಡೆಗೆ ಗುಂಪಿಗೆ ಸೇರದ ಪದ ಉದ್ಯಮವನ್ನು ಅಭ್ಯಾಸ ಚಟುವಟಿಕೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಸಂಧಿ ಎಂದರೇನು ಅದರ ವಿಧಗಳನ್ನು ಹೇಳಿ ಉತ್ತರ ಪದ ರಚನೆ ಆಗುವಾಗ ಎರಡು ಅಕ್ಷರಗಳು ಕಾಳ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ ಸಂಧಿಯಲ್ಲಿ ಎರಡು ವಿಧ ಒಂದು ಸಂಸ್ಕೃತ ಸಂಧಿ ಎರಡು ಕನ್ನಡ ಸಂಧಿ ಪ್ರಶ್ನೆ ಎರಡು ಸಂಧಿಕ್ರಿಯೆ ಎಂದರೇನು ಅದರ ವಿಧಗಳನ್ನು ವಿವರಿಸಿ ಉತ್ತರ ಸಂಧಿ ಆಗುವಾಗ ಕೆಲವು ವ್ಯತ್ಯಾಸಗಳಾಗುತ್ತವೆ ಈ ವ್ಯತ್ಯಾಸವೇ ಸಂಧಿಕ್ರಿಯೆ ಲೋಪ ಆಗಮ ಆದೇಶ ಎಂಬ ಮೂರು ವಿಧದ ಕ್ರಿಯೆಗಳು ನಡೆಯುತ್ತವೆ ಲೋಪಸಂಧಿ ಸಂಧಿಕ್ರಿಯೆ ಆಗುವಾಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪವಾದರೆ ಅದು ಲೋಪಸಂಧಿ ಉದಾಹರಣೆಗೆ ಊರೂರು ಊರು ಪ್ಲಸ್ ಊರು ಲೋಪಸಂಧಿ ಆಗಮ ಸಂಧಿ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಯಾ ಕಾರ ಅಥವಾ ವ ಕಾರವು ಈ ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಅದು ಆಗಮ ಸಂಧಿ ಉದಾಹರಣೆಗೆ ಗುರುವನ್ನು ಗುರು ಪ್ಲಸ್ ಅನ್ನು ಆದೇಶ ಸಂಧಿ ಸಂಧಿಕ್ರಿಯೆ ಆಗುವಾಗ ಪರಪದದ ಆದಿಯಲ್ಲಿರುವ ವ್ಯಂಜನದ ಬದಲಿಗೆ ಬೇರೆಂದು ವ್ಯಂಜನ ಬಂದು ಸೇರುವುದು ಆದೇಶ ಸಂಧಿ ಕಾತಾಪಗಳಿಗೆ ಗಾದಾಪಗಳು ಕೆಲವೊಮ್ಮೆ ಪಾಪಾಮ ಗಳ ಬದಲಿಗೆ ವಾಕಾರವು ಆದೇಶವಾಗಿ ಬರುತ್ತದೆ ಉದಾಹರಣೆಗೆ ಹುಲ್ಲುಗಾವಲು ಉಲ್ಲು ಪ್ಲಸ್ ಕಾವಲು ಪ್ರಶ್ನೆ ಮೂರು ಪ್ರಕೃತಿ ಭಾವ ಎಂದರೇನು ಉದಾಹರಣೆ ಕೊಡಿ ಉತ್ತರ ಸ್ವರದ ಮುಂದೆ ಸ್ವರವು ಬಂದರೂ ಸಂಧಿಯಾಗದೆ ಇದ್ದ ಹಾಗೆ ಇರುವುದು ಪ್ರಕೃತಿ ಭಾವ ಎಂದು ಕರೆಯುತ್ತೇವೆ ಉದಾಹರಣೆಗೆ ಓಹೋ ಅಜ್ಜಿ ಬಂದರೆ ಅಕ್ಕ ಬಾ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪದಗಳನ್ನು ವಿಂಗಡಿಸಿ ಸಂಧಿ ಹೆಸರಿಸಿ ನಿಮಿಷವಾಗಿದೆ ನಿಮಿಷ ಪ್ಲಸ್ ಆಗಿದೆ ಆಗಮ ಸಂಧಿ ದಿನವೆಲ್ಲ ದಿನ ಪ್ಲಸ್ ಎಲ್ಲ ಆಗಮ ಸಂಧಿ ನೀಲ್ಮನೆಯನ್ನು ನೀರ್ಮನೆ ಪ್ಲಸ್ ಅನ್ನು ಆಗಮ ಸಂಧಿ ಸಂದೇಹವಿಲ್ಲ ಸಂದೇಹ ಪ್ಲಸ್ ಇಲ್ಲ ಆಗಮ ಸಂಧಿ ಕಥನವಿದೆ ಕಥನ ಪ್ಲಸ್ ಇದೆ ಆಗಮ ಸಂಧಿ ಮಿಗಿಲಾಗಿ ಮಿಗಿಲು ಪ್ಲಸ್ ಆಗಿ ಆಗಮ ಸಂಧಿ ಚಡಿತ್ತೆ ಇದೆ ಚಡಿತ್ರೆ ಪ್ಲಸ್ ಇದೆ ಆಗಮಸಂಧಿ ಹೆಸರಾಗಿದೆ ಹೆಸರು ಪ್ಲಸ್ ಆಗಿದೆ ಲೋಪಸಂಧಿ ತಲೆ ಎತ್ತಿ ತಲೆ ಪ್ಲಸ್ ಎತ್ತಿ ಆದೇಶ ಸಂಧಿ ಮುಚ್ಚಿಟ್ಟು ಮುಚ್ಚಿ ಪ್ಲಸ್ ಇತ್ತು ಲೋಪಸಂದಿ ಬಾನಿನೆಡೆ ಬಾನಿನ ಪ್ಲಸ್ ಎಡೆ ಲೋಪಸಂಧಿ ಪೂರ್ತಿಯಾಗಿ ಪೂರ್ತಿ ಪ್ಲಸ್ ಆಗಿ ಆಗಮಸಂಧಿ ಅಲ್ಲ ಒಂದು ಅಲ್ಲ ಪ್ಲಸ್ ಒಂದು ಆದೇಶ ಸಂಧಿ ತಾಸಾಗಿದೆ ತಾಸು ಪ್ಲಸ್ ಆಗಿದೆ ಲೋಪಸಂಧಿ ಊರಿಂದ ಊರು ಪ್ಲಸ್ ಇಂದ ಲೋಪಸಂದಿ